ವಸತಿ ಶಾಲೆಗಳ ಪ್ರವೇಶಕ್ಕೆ ಅರ್ಜಿ ಆಹ್ವಾನ ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಯಿಂದ ವಸತಿ ಶಾಲೆಗಳ ಪ್ರವೇಶಕ್ಕೆ ಅರ್ಜಿ ಆಹ್ವಾನಿಸಲಾಗಿದೆ ಎಂದು ಸಹಾಯಕ ನಿರ್ದೇಶಕ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಶರಣಯ್ಯ ಕುಲಕರ್ಣಿಮಠ ಹೇಳಿದರು ಅವರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡುತ್ತಾ ಡಾ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆ ಶಿಗ್ಲಿ ಒಂದು ರಿಂದ ಹತ್ತು ತರಗತಿ ಸರಕಾರಿ ವಾಲ್ಮೀಕಿ ಆಶ್ರಮ ಶಾಲೆ ನವೆಬಾನೂರ ಶಾಲೆಯಲ್ಲಿ ಒಂದರಿಂದ ಆರು ತರಗತಿಗೆ ಖಾಲಿ ಇರುವ ಸ್ಥಳಗಳಿಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಹಾಗೂ ಇತರೆ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳು ವಸತಿ ಶಾಲೆಗಳ ಪ್ರವೇಶಕ್ಕೆ ಮೇ ಮೂವತ್ತೊಂದು ರೊಳಗೆ ಅರ್ಜಿಯನ್ನು ಸಲ್ಲಿಸಬಹುದು ಎಂದು ತಿಳಿಸಿದರು ವಿದ್ಯಾರ್ಥಿಗಳ ಪಾಲಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಪ್ರಕಟಣೆ ಮೂಲಕ ತಿಳಿಸಲಾಗಿದೆ ಸೋಮಣ್ಣ ಎತ್ತಿನಹಳ್ಳಿ ಹುಲಿಗೆರೆ ನ್ಯೂಸ್ ಟಿವಿ ಚಾನೆಲ್ ಗದಗ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿಗೆ ಸಂಬಂಧಿಸಿದಂತೆ ಗದಗ ಜಿಲ್ಲೆಯ ಸಮಾಜ ಶಿರಹಟ್ಟಿ ತಾಲೂಕಿನ ಒಂದು ಸಮಾಜ ಕಲ್ಯಾಣ ಇಲಾಖೆಯಿಂದ ನಿರ್ವಹಣೆಯಾಗುತ್ತಿರುವ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಸಿಗ್ಲಿ ಹಾಗೂ ಮಹರ್ಷಿ ಸರ್ಕಾರಿ ವಾಲ್ಮೀಕಿ ಆಶ್ರಮ ಶಾಲೆ ನವೆಬಾನೂರ್ ಇಲ್ಲಿ ಖಾಲಿ ಒಂದರಿಂದ ಅಂದರೆ ಸರ್ಕಾರಿ ವಸತಿ ಶಾಲೆ ಸಿಗಲಿ ಇಲ್ಲಿ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಹಾಗೂ ಸರ್ಕಾರಿ ಮಹರ್ಷಿ ವಾಲ್ಮೀಕಿ ಶಾಲೆ ನವಬಾನು ಇಲ್ಲಿ ಒಂದರಿಂದ ಆರನೇ ತರಗತಿವರೆಗೆ ಖಾಲಿ ಇರ್ತಕ್ಕಂಥ ಸ್ಥಾನಗಳಿಗೆ ನಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಅರ್ಹ ವಿದ್ಯಾರ್ಥಿಗಳಿಂದ ಖಾಲಿ ಇರ್ತಕ್ಕಂಥ ಸ್ಥಾನಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ ಕಾರಣ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳು ನಮ್ಮ ಖಾಲಿ ಅರ್ಜಿ ನಮೂನೆಗಳನ್ನು ಸಹಾಯಕ ನಿರ್ದೇಶಕ ಕಚೇರಿ ಸಮಾಜ ಕಲ್ಯಾಣ ಇಲಾಖೆ ಸಿರಹಟ್ಟಿ ಹಾಗೂ ನಮ್ಮ ಸರ್ಕಾರಿ ವಸತಿ ಶಾಲೆ ಸಿಗ್ಲಿ ಹಾಗೂ ಮತ್ತು ನಮ್ಮ ಸರ್ಕಾರಿ ಮಹರ್ಷಿ ವಾಲ್ಮೀಕಿ ಶಾಲೆ ನಾಯಬಾನೂರ್ ಇಲ್ಲಿಯ ಪ್ರಧಾನಗಳನ್ನು ಸಂಪರ್ಕಿಸಿ ಅರ್ಜಿ ನಮೂನೆಗಳನ್ನು ಪಡೆದುಕೊಂಡು ಭರ್ತಿ ಮಾಡಿದ ಅರ್ಜಿಗಳನ್ನು ಇದೇ ತಿಂಗಳ ಮೂವತ್ತೊಂದನೇ ತಾರೀಕು ಅಂದರೆ ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗೆ ನಮ್ಮ ಸಹಾಯಕ ನಿರ್ದೇಶಕರ ಕಚೇರಿಗೆ ಸಲ್ಲಿಸತಕ್ಕದ್ದು ಅಥವಾ ಹತ್ತಿರದಲ್ಲೇ ಇರ್ತಕ್ಕಂಥ ನಮ್ಮ ಸರ್ಕಾರಿ ವಸತಿ ಶಾಲೆ ಸಿಗಲೇ ಆಗಲಿ ಅಥವಾ ನಾವು ನಾವೇ ಭಾವನೂ ವಸ್ತಿ ಶಾಲೆಗೆ ಅಲ್ಲಿಯೂ ಕೂಡ ಸಲ್ಲಿಸಬಹುದಾಗಿದೆ ಕಾರಣ ಇವರು ಒಂದು ಸದುಪಯೋಗ ಎಲ್ಲರೂ ಸದ ಸದುಪಯೋಗ ಮಾಡಿಸಬೇಕು ಮತ್ತು ಪ್ರವೇಶ ಪಡೆದಂತಹ ವಿದ್ಯಾರ್ಥಿಗಳಿಗೆ ನಮ್ಮ ಇಲಾಖೆಯಿಂದ ಉಚಿತವಾಗಿ ಊಟ ಉಪಹಾರ ವ್ಯವಸ್ಥೆ ಕಲ್ಪಿಸಲಾಗುವುದು ಮತ್ತು ಹಾಸಿಗೆ ಒದಿಕೆ ತಟ್ಟೆ ಲೋಟ ಮತ್ತು ಸೋಪ್ಕಿಟ್ಟು ಶೌರದ ಶೌರ್ಯ ಮಾಡಿಸಲಾಗುವುದು ಸ್ಟೇಷನರಿ ಸಾಮಗ್ರಿ ಮತ್ತು ಎಲ್ಲ ಆಹಾರ ಸಮವಸ್ತ್ರ ಶೂ ಸಾಕ್ಸು ಹೀಗೆ ಎಲ್ಲ ಸೌಲಭ್ಯಗಳನ್ನು ವಿದ್ಯಾರ್ಥಿಗಳ ಸಕಾಲದಲ್ಲಿ ಒದಗಿಸಿ ಎಲ್ಲ ವಿದ್ಯಾರ್ಥಿಗಳು ಸರ್ಕಾರದ ಸೌಲಭ್ಯಗಳನ್ನು ಸದುಪಯೋಗ ಮಾಡಿಕೊಂಡು ಒಂದು ಶೈಕ್ಷಣಿಕವಾಗಿ ಪ್ರಗತಿಗೊಂಡು ನಮ್ಮ ಸರ್ಕಾರದ ಒಂದು ಏನು ಹೆಬ್ ಇದೆ ಆ ಧ್ಯೇಯವನ್ನು ಎಲ್ಲರೂ ಒಂದು ಸಾಕಾರಗೊಳಿಸುವ ಮೂಲಕ ಎಲ್ಲ ವಿದ್ಯಾರ್ಥಿಗಳು ನಮ್ಮ ಒಂದು ಉತ್ತಮ ಶಿಕ್ಷಣ ಪಡೆದು ನಮ್ಮ ತಾಲೂಕಿಗೆ ನಮ್ಮ ಜಿಲ್ಲೆಗೆ ನಮ್ಮ ಇಲಾಖೆಗೆ ಹೆತ್ತ ತಂದೆ ತಾಯಿಯ ಒಂದು ಒಂದು ಒಳ್ಳೆಯ ಒಂದು ಹೆಸರು ತರಬೇಕೆಂದು ನಮ್ಮ ಎಲ್ಲ ಸಾರ್ವಜನಿಕರಲ್ಲೂ ಕೂಡ ಗಮನಿಸಿಕೊಳ್ತಾ ಇದ್ದೀನಿ